ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹೇಗೆ ಯು ಎಸ್ ಎಫ್ ಸಿಕ್ಸ್ಟೀನನ್ನು ಭಾ ಅನ್ನು ಭಾರತದ ಮಿಗ್ ಟ್ವೆಂಟಿ ಒನ್ನಿಂದ ಹೊಡೆದುರುಳಿಸಲಾಯಿತು ಅನ್ನುವ ಒಂದು ವಿಚಾರವನ್ನು ಚರ್ಚೆ ಮಾಡ್ತೀನಿ. ಈ ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸಲು ಕಾರಣ ಏನು, ಅದು ಯಾವ ರೀತಿ ನಡೆಯಿತು, ಮತ್ತು ಅದ ನಂತರ ಏನಾದರೂ ಏನು ಬೆಳವಣಿಗೆಗಳಾದವು ಎಲ್ಲವನ್ನು ಇಲ್ಲಿ ನಾನು ಚರ್ಚೆ ಮಾಡ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ಇದು ಒಂದು ಘಟನೆ. ಆ ಘಟನೆಯನ್ನು ಒಂದು ಸವಿಸ್ತಾರವಾಗಿ ತಮ್ಮ ಮುಂದೆ ಇಡಲು ಇಷ್ಟಪಡುತ್ತೇನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ವಾಯುಪಡೆ Indian Air Force MiG twenty one Bison Pakistan ವಾಯುಪಡೆಯ Pak Air Force F sixteen fighter jet ಅನ್ನು ಹೊಡೆದುರುಳಿಸಿತು ಎಂದು ಹೇಳಿಕೊಂಡಿದೆ. ಭಾರತವು ಅದನ್ನು ಹೇಳಿಕೊಂಡಿದೆ. ಅದು ಈ ಘಟನೆ ನಡೆಯಲು ಕಾರಣ ಏನು, ಹಿನ್ನೆಲೆ ಏನು, ನಮಗೆ ಗೊತ್ತಿರುವಂಥ ವಿಷಯ. ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಸುಮಾರು ನೂರಕ್ಕೂ ಹೆಚ್ಚು ಬಸ್ಸುಗಳಲ್ಲಿ ಜಮ್ಮುವಿನಿಂದ ಕಾಶ್ಮೀರವರೆಗೆ ಸೈನ್ಯವು ರವಾನೆಯಾಗುತ್ತಿತ್ತು. ಆ ರವಾನೆಯಾಗುವಂಥ ರಸ್ತೆಯಲ್ಲಿ ಅದು ಯಾವಾಗ ಪುಲ್ವಾಮಾ ಅನ್ನುವಂಥ ಪ್ರದೇಶವನ್ನು ದಾಟುತ್ತಿರುವಾಗ ಒಂದು ಆತ್ಮಾಹುತಿ ದಾಳಿಯಾಗುತ್ತದೆ. ಅದು ಒಂದು ಬೇರೆ ವಾಹನವು ಬಂದು ಈ ಬಸ್ಸಿಗೆ ಒಂದು ಕೊಲೈಡ್ ಆಗುವುದರಿಂದ ಇದು ಒಂದು ಘಟನೆ ಸಂಭವಿಸ್ತದೆ. ಅದು ಸ್ಫೋಟ ಆಗಿಬಿಡುತ್ತದೆ. ಅದರಲ್ಲಿ ಭಾರತದ ನಲವತ್ತು ಸೈನಿಕರು ಹುತಾತ್ಮರಾಗುತ್ತಾರೆ. ಈ ಪುಲ್ವಾಮಾನಲ್ಲಿ ನಲವತ್ತು ಭಾರತೀಯ ಸೈನಿಕರನ್ನು ಕೊಂದ ಆತ್ಮಾಹುತಿ ಬಾಂಬ್ ದಾಳಿಗೆ ಪ್ರತಿಕ್ರಿಯೆಯಾಗಿ ಭಾರತವು ಪಾಕಿಸ್ತಾನದಲ್ಲಿ ವೈಮಾನಿಕ ದಾಳಿ ನಡೆಸುತ್ತದೆ. ಅದರಲ್ಲಿ ಈ ದಾಳಿಯನ್ನು ಹೊಣೆ ಹೊತ್ತ ಜೈಷ್ ಇ ಮೊಹಮ್ಮದ್ ಅನ್ನೋದು ಉಗ್ರ ಸಂಘಟನೆಯ ಕೇಂದ್ರಗಳನ್ನು ನಾಶ ಮಾಡಲು ಭಾರತದ ವೈಮಾನಿಕ ದಾಳಿಯನ್ನು ಮಾಡುತ್ತದೆ. ಆ ವೈಮಾನಿಕ ದಾಳಿಯಲ್ಲಿ ಭಾರತವು ನಾವು ಉಗ್ರರ ಕೇಂದ್ರಗಳನ್ನು ನಾಶ ಮಾಡಿದ್ದೇವೆ ಎನ್ನುವಂಥ ವಿಷಯವನ್ನು ಬಹಿರಂಗಪಡಿಸುತ್ತದೆ. ತದನಂತರ ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತೇಳರಂದು ಆ ಭಾರತದ ವಾಯುದಾಳಿಗೆ ಪ್ರತೀಕಾರವಾಗಿ ಉತ್ತರವನ್ನು ಕೊಡಲು ಪಾಕಿಸ್ತಾನದ ಯುದ್ಧ ವಿಮಾನಗಳು ಭಾರತದ ವಾಯುಗಡಿಯನ್ನು ಉಲ್ಲಂಘಿಸಿ ಭಾರತದೊಳಗೆ ನುಸುಳುತ್ತವೆ. ಆ ನುಸುಳಿದ ನಂತರ ನುಸುಳಿದ ಒಂದು ಸಂದರ್ಭದಲ್ಲಿ ಈ ಎಫ್ ಸಿಕ್ಸ್ಟೀನನ್ನು ಹೊರ ಹೊಡೆದುರುಳಿಸಲಾಯಿತು. ಅದು ಹೇಗೆ ಅನ್ನೋದು ಇಲ್ಲಿ ನೋಡ್ತೇವೆ.
ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತೇಳರಂದು ಸುಮಾರು ಆರು ಯುದ್ಧ ವಿಮಾನಗಳು ಭಾರತದ ವಾಯುಗಡೆಯನ್ನು ಪ್ರವೇಶಿಸುತ್ತವೆ. ಅದರ ಉದ್ದೇಶ ಭಾರತದ ತಮ್ಮ ನಮ್ಮ ಸೈನಿಕರ ಕೇಂದ್ರಗಳ ಮೇಲೆ ದಾಳಿಯನ್ನು ನಡೆಸುವುದು. ಆ ಉದ್ದೇಶವನ್ನು ಇಟ್ಕೊಂಡು ಭಾರತದ ವಾಯುಗಡೆಗಳಿಗೆ ನುಸುಳುತ್ತವೆ. ಈ ಒಂದು ವಿಚಾರವನ್ನು ತಿಳಿದಂಥ ಭಾರತದ ವಾಯುಪಡೆಯ ಸೈನಿಕರು mig-21 ಮತ್ತು ಸುಖೋಯಿ ವಿಮಾನಗಳನ್ನು ತಮ್ಮ ಆ ಉತ್ತರವನ್ನು ಕೊಡುವ ಈ ಯುದ್ಧ ವಿಮಾನಗಳಿಗೆ ಉತ್ತರಗಳನ್ನು ಕಳಿಸಿಕೊಡಲಾಗುತ್ತದೆ. ಆ ಸಂದರ್ಭದಲ್ಲಿ ಎಫ್ ಸಿಕ್ಸ್ಟೀನ್ ಅನ್ನುವಂಥ ವಿಮಾನವನ್ನು mig-21 ನಿಂದ ಹೊಡೆದುರುಳಿಸಲಾಗುತ್ತದೆ. ಅದು ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ವೈಮಾನಿಕ ದಾಳಿಯಲ್ಲಿ ಬಿದ್ದು ಬಿಡುತ್ತದೆ. ಅದೇ ಈ mig-21 ಅನ್ನುವಂಥ ವಿಮಾನದ ವೇಗವು ಎಫ್ ಸಿಕ್ಸ್ಟೀನ್ ವೇಗಕ್ಕಿಂತ ಹೆಚ್ಚಿಗೆ ಆಗಿರುವುದರಿಂದ ಇದು ಭಾರತವನ್ನು ದಾಟಿ ಪಾಕಿಸ್ತಾನ ಒಳಗೆ ನುಸುಳುತ್ತದೆ. ಯಾವಾಗ ಅದು ಪಾಕಿಸ್ತಾನದಲ್ಲಿ ಹೋಗುತ್ತದೆ, ಪಾಕಿಸ್ತಾನದ ಯುದ್ಧ ವಿಮಾನಗಳು ಅದರ ಮೇಲೆ ದಾಳಿ ಮಾಡಿ ಅದನ್ನು ಹೊಡೆದುರುಳಿಸ್ತವೆ. ಆವಾಗ ತನ್ನ ಪೈಲಟ್ abhinandan varthaman ತನ್ನ ಸೀಟ್ನಿಂದ ಎಜೆಕ್ಟ್ ಆಗಿ ಹೊರಗೆ ಬರಬೇಕಾಗುತ್ತದೆ. ಅದು ಪಾಕಿಸ್ತಾನದಲ್ಲಿ ಅವನು ಉಳ್ಕೊಂಡ್ಬಿಡ್ತಾನೆ, ಬಿದ್ದುಬಿಡ್ತಾನೆ. ಆವಾಗ ಪಾಕಿಸ್ತಾನದ ತಮ್ಮ ಸ್ಥಳೀಯರು ಅವನನ್ನು ಹೊಡೆದು ಆಮೇಲೆ ಸೈನ್ಯಕ್ಕೆ ಹಸ್ತಾಂತರಿಸಿದರು. ಅದು ಮುಂದಿನ ವಿಚಾರ, ಮುಂದೆ ನಾವು ಅದರ ಬಗ್ಗೆ ಚರ್ಚೆ ಮಾಡೋಣ. ಈ ಡಾಗ್ ಫೈಟ್ ಆಗುತ್ತದೆ. ಆ ಹೊಡೆದುರುಳಿಸು ಯಾವ ರೀತಿ ಹೊಡೆದುರುಳಿಸು ಅನ್ನೋದೊಂದು ವಿಚಾರ ಮಾಡಬೇಕಾದ್ರೆ ಡಾಗ್ ಫೈಟ್ ಅನ್ನೋದೊಂದು ಆಯಿತು. MiG twenty one Bison pilot ಆಗಿರುವ wing commander abhinandan varthaman ಅವರು P A F F sixteen ಒಂದೇ ಡಾಗ್ ಫೈಟ್ನಲ್ಲಿ ತೊಡಗಿದ್ದರು. ವರ್ತಮಾನ್ ಎಫ್ ಸಿಕ್ಸ್ಟೀನ್ ಅನ್ನು ರಷ್ಯಾ ಮೂಲದ ವೈಂಪಲ್ ಆರ್ ಸೆವೆಂಟಿ ತ್ರೀ ಕ್ಷಿಪಣಿಯಿಂದ ಹೊಡೆದುರುಳಿಸಿದರು. ಕೆಲವು ಸೆಕೆಂಡ್ಗಳ ನಂತರ mig-21 ಅನ್ನು ಕ್ಷಿಪಣಿಯಿಂದ ಹೊಡೆದು ವರ್ತಮಾನ್ ಹೊರಹಾಕಲು ಒತ್ತಾಯಿಸಿದರು. ಡಾಗ್ ಫೈಟ್ ಅಂದರೆ ಡಾಗ್ ಫೈಟ್ ಅಂದರೆ ಒಂದು ಯುದ್ಧ ವಿಮಾನವನ್ನು ಇನ್ನೊಂದು ವಿಮಾನವನ್ನು ಬೆನ್ನಟ್ಟಿ ಬೆನ್ನತ್ತಿ ಅದರ ಜೊತೆ ಕಾಳಗಕ್ಕಿಳಿಯುವುದನ್ನು ಡಾಗ್ ಫೈಟ್ ಅಂತೀವಿ. ಡಾಗ್ ಫೈಟ್ ನಾಯಿಗಳ ಜಗಳ, ಕನ್ನಡದಲ್ಲಿ ಅದರ ಅರ್ಥ ಹೇಳ್ಬೋದು. ನಾಯಿಗಳ ಒಂದು ನಾಯಿಗೆ ಮತ್ತೊಂದು ನಾಯಿ ಬೆನ್ನು ಹತ್ತಿರುತ್ತದೆ, ಅದಕ್ಕೆ ನಾವು ನಾಯಿಗಳ ಕಾಳಗ ಅಂತೇವೆ. ಅದು ಈ ಒಂದು ವೈಮಾನಿಕ ದಾಳಿಯಲ್ಲಿ ಒಂದು ಹೆಸರನ್ನು ಕೊಟ್ಟಿದ್ದಾರೆ, ಅದಕ್ಕೆ ಡಾಗ್ ಫೈಟ್ ಅಂತಾರೆ. ಈ ರೀತಿ ಒಂದು ಎಫ್ ಸಿಕ್ಸ್ಟೀನ್ ಮುಂದೆ ಹೋಗಬೇಕಾದ್ರೆ ಹಿಂದಿನಿಂದ mig-21 ಅದಕ್ಕೆ ಬೆನ್ನಟ್ಟಿ ಒಂದು ಯುದ್ಧವನ್ನು ಪ್ರಾರಂಭಿಸುತ್ತದೆ ಮತ್ತು ತನ್ನಲ್ಲಿದ್ದ ಒಂದು ಎಫ್ ಸ ಒಂದು ಆರ್ ಸೆವೆಂಟಿ ತ್ರೀ ಅನ್ನುವಂಥ ಮಿಸೈಲನ್ನು ಲಾಂಚ್ ಮಾಡಿ ಆ ಸಮಯೋಚಿತ ನಿರ್ಧಾರದಿಂದ ಸಾಮರ್ಥ್ಯದಿಂದ ಅದನ್ನು ಹೊಡೆದುರುಳಿಸಲಾಯಿತು ಅನ್ನುವ ಒಂದು ವಿಚಾರ ಇಲ್ಲಿ ತಿಳ್ಕೋಬೇಕಾಗುತ್ತೆ.
ಮುಂದೆ ಭಾರತದ ಎಫ್ ಸಿಕ್ಸ್ಟೀನ್ ಅನ್ನು ಹೊಡೆದುರುಳಿಸುವುದಕ್ಕಾಗಿ ಒಂದು ಕೆಲವೊಂದು ಪುರಾವೆಗಳನ್ನು ಕೊಡಬೇಕಾಗುತ್ತದೆ. ಆ ಪುರಾವೆಗಳನ್ನು ಯಾವುದು ಕೊಟ್ಟಿತು? ಭಾರತವು ತಮ್ಮ ಹಕ್ಕುಗಳನ್ನು ಬೆಂಬಲಿಸಲು ರೇಡಿಯೋ ಪ್ರತಿಗಳು ಮತ್ತು ಎಲೆಕ್ಟ್ರಾನಿಕ್ ಸಹಿಗಳನ್ನು ಒಳಗೊಂಡಂತೆ ಪುರಾವೆಗಳನ್ನು ಪ್ರಸ್ತುತಪಡಿಸಿತು. ಆದಾಗ್ಯೂ ಕೆಲವು ಅಮೆರಿಕದ ಮತ್ತು ಭಾರತದ ರಕ್ಷಣಾ ವಿಶ್ಲೇಷಕರು ಸಾಕ್ಷ್ಯವನ್ನು ಸಾಂದರ್ಭಿಕ ಎಂದು ಪರಿಗಣಿಸಿದ್ದಾರೆ. ಪಾಕಿಸ್ತಾನದ ಪ್ರಕ್ರಿಯೆ ಈ ಎಫ್ ಸಿಕ್ಸ್ಟೀನ್ ಅನ್ನು ಹೊಡೆದಂಥ ತನ್ನ ಘಟನೆಯನ್ನು ಪಾಕಿಸ್ತಾನ ಘಟನೆಯ ಬಗ್ಗೆ ಪಾಕಿಸ್ತಾನ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿತು? ಭಾರತದ ಹಕ್ಕುಗಳನ್ನು ಪಾಕಿಸ್ತಾನ ತಿರಸ್ಕರಿಸಿದೆ. ಪಾಕಿಸ್ತಾನದ ನಾಗರಿಕ ಮತ್ತು ಮಿಲಿಟರಿ ನಾಯಕತ್ವವು ವೈಮಾನಿಕ ಯುದ್ಧದಲ್ಲಿ ಎಫ್ ಸಿಕ್ಸ್ಟೀನ್ ಕಳೆದು ಹೋಯಿತು ಎಂದು ನಿರಾಕರಿಸಿತು. ಅದು ಹೇಳುವಂಥ ವಿಚಾರ ಏನೆಂದರೆ, ಅದನ್ನು ಭಾರತ ಹೊಡೆದುರುಳಿಸಿಲ್ಲ, ಅದು ಒಂದು ಯುದ್ಧದಲ್ಲಿ, ವೈಮಾನಿಕ ಯುದ್ಧದಲ್ಲಿ ಇದು ಕಳೆದು ಹೋಯಿತು ಅನ್ನುವಂಥ ವಿಷಯವನ್ನು ಪಾಕಿಸ್ತಾನ ಹೇಳುತ್ತದೆ. ವರ್ತಮಾನ ಸೆರೆ ಯಾವ ರೀತಿ ಆಯಿತು? ವರ್ತಮಾನನ್ನು ಪಾಕಿಸ್ತಾನ ಪಡೆಗಳು ಸೆರೆ ಹಿಡಿದು ಕೆಲವು ದಿನಗಳ ನಂತರ ಬಿಡುಗಡೆಗೊಳಿಸಲಾಯಿತು. ಭಾರತದ ರಾಜತಾಂತ್ರಿಕ ಮತ್ತು ಇದು ಸೈನ್ಯದ ಆಡಳಿತಗಳ ಮಾತುಕತೆಗೆ ನಡೆಸಿ ಅವನನ್ನು ಬಿಡುಗಡೆಗೊಳಿಸಿದವು. ಅಭಿನಂದನ್ ಅವರು ಎಫ್ ಸಿಕ್ಸ್ಟೀನ್ ಅನ್ನು ಹೊಡೆದುರುಳಿಸಿದ ಏಕೈಕ mig-21 pilot ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದು mig-21 ಅನ್ನುವಂಥ ಒಂದು ಕಡಿಮೆ ಸಾಮರ್ಥ್ಯ ಹೊಂದಿರುವಂಥ ಫೈಟರ್ ಜೆಟ್ ಯುದ್ಧ ವಿಮಾನ. ಆ ಎಫ್ ಸಿಕ್ಸ್ಟೀನ್ ಅತ್ಯಾಧುನಿಕ ಯುದ್ಧ ವಿಮಾನ ಇರುವುದರಿಂದ ಇದು ಏಕೈಕ ಪೈಲಟ್ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಆಗಿನ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ವೃತ್ತಪತ್ರಿಕೆಯಲ್ಲಿ ಯಾವ ರೀತಿ ಒಂದು ಲೇಖನ ಬಂದಿತ್ತು ಅನ್ನೋದೊಂದು ಇಲ್ಲಿ ನೋಡಬಹುದು. ಸೇನಾ ನೆಲೆ ಮೇಲೆ ದಾಳಿಗೆ ಯತ್ನಿಸಿದ ಪಾಕ್ ಎಫ್ ಸಿಕ್ಸ್ಟೀನ್ ವಿಮಾನ ಹೊಡೆದುರುಳಿಸಿದ ಪಡೆ ವಾಯುಪಡೆ, ಗಡಿಯಲ್ಲಿ ಕದನ ಕಾರ್ಮೋಡ, ಈ ರೀತಿ ಒಂದು ಸುದ್ದಿ ಬಂದಿತ್ತು. ಆ ಸುದ್ದಿಯಲ್ಲಿ ಏನು ಬರೆದರು ಅವರು? ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನದ ಉಗ್ರ ಸಂಘಟನೆ ಜೈಷ್ ಇ ಮೊಹಮ್ಮದ್ ಪ್ರಮುಖ ಮೂರು ತರಬೇತಿ ಕೇಂದ್ರಗಳಲ್ಲಿ ಭಾರತ ಬಾಂಬ್ ದಾಳಿ ನಡೆಸಿದ ಬೆನ್ನಲ್ಲಿ ಪಾಕಿಸ್ತಾನ ಕೂಡ ಪ್ರತೀಕಾರ ಕ್ರಮಕ್ಕೆ ಮುಂದಾಗಿದ್ದು, ಗಡಿಯಲ್ಲಿ ಯುದ್ಧ ಸದೃಶ ವಾತಾವರಣ ನಿರ್ಮಾಣವಾಗಿದೆ. ಬುಧವಾರ ಬೆಳಗ್ಗೆ ಕಾಶ್ಮೀರದ ರಜೌರಿ ಮತ್ತು ಪೂಂಚ್ ಪ್ರದೇಶದಲ್ಲಿ ಪಾಕಿಸ್ತಾನದ ಮೂರು ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳು ವಾಯುಗಡಿ ಉಲ್ಲಂಘಿಸಿ ಭಾರತದೊಳಗೆ ನುಸುಳಲು ಯತ್ನಿಸಿದವು. ಭಾರತೀಯ ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸುವುದು ಇವುಗಳ ಗುರಿ ಆಗಿತ್ತು. ಭಾರತೀಯ ವಾಯುಪಡೆಯ ಸುಖೋಯಿ ಮತ್ತು mig-21 ವಿಮಾನಗಳು ಕಾರ್ಯಾಚರಣೆ ಆರಂಭಿಸಿ ಪಾಕ್ ವಿಮಾನಗಳನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದವು. ಕಾರ್ಯಾಚರಣೆ ವೇಳೆ ನೌಸೇರಾದ ಲಾಮ್ ವ್ಯಾಲಿ ಬಳಿ ಪಾಕಿಸ್ತಾನದ ಒಂದು ಎಫ್ ಸಿಕ್ಸ್ಟೀನ್ ವಿಮಾನವನ್ನು ಹೊಡೆದುರುಳಿಸಲಾಯಿತು. ಪಾಕ್ ವಶದಲ್ಲಿ ಭಾರತದ ಪೈಲಟ್. ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನು ಹಿಮ್ಮೆಟ್ಟಿಸುವ ಯತ್ನದಲ್ಲಿ ಭಾರತದ mig ಟ್ವೆಂಟಿ ಒನ್ ವಿಮಾನವೊಂದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಪತನ ಹೊಂದಿದೆ. ಇದರ ಪೈಲಟ್ wing commander ಅಭಿನಂದನರನ್ನು ಬಂಧಿಸಿದ್ದಾರೆ ಬಂಧಿಸಿದ್ದಾಗಿ ಪಾಕಿಸ್ತಾನ ಹೇಳಿಕೊಂಡಿದೆ. ಈ ಕುರಿತು ವಿಡಿಯೋ ಸಾಕ್ಷ್ಯವನ್ನು ಬಿಡುಗಡೆ ಮಾಡಿದ ಮಾಡಿದೆ. ಅಭಿನಂದನ್ ಮೇಲೆ ಸ್ಥಳೀಯರು ಹಲ್ಲೆ ಮಾಡುತ್ತಿರುವ ವಿಡಿಯೋ ಬೆಳಕಿಗೆ ಬಂದಿದೆ. ಕಾರ್ಯಾಚರಣೆ ವೇಳೆ ವೇಳೆ ಭಾರತೀಯ ಪೈಲಟ್ ಕಾಣೆಯಾಗಿದ್ದಾಗಿ ಕೇಂದ್ರ ಸರ್ಕಾರ ಕೂಡ ದೃಢಪಡಿಸಿದೆ. ಈ ರೀತಿ ಆ ಎಫ್ ಸಿಕ್ಸ್ಟೀನ್ ಹೊಡೆದುರುಳಿಸುವಂಥ ಘಟನೆಯನ್ನು ಆ ಸುದ್ದಿಯಲ್ಲಿ ಪ್ರಸಾರಗೊಂಡಿತ್ತು. ಅದಕ್ಕೆ ಸಾಕ್ಷಿಯನ್ನು ಯಾವ ರೀತಿ ಒಂದು ಭಾರತ ಕೊಟ್ಟಿತು? ಒಂದು R seventy three rocket motor burnout on launcher. ಅಂದರೆ ಇಲ್ಲಿ ರಾಕೆಟ್ ಆರ್ ಸೆವೆಂಟಿ ತ್ರೀ ಅನ್ನುವಂಥ ರಾಕೆಟ್ಗೊಂದು ಮೋಟಾರ್ ಇರುತ್ತದೆ. ಆ ಮೋಟಾರ್ ಯಾವಾಗ ನಾವು ಲಾಂಚ್ ಮಾಡ್ತೇವೆ ಅದು ಸುಟ್ಟು ಹೋಗುತ್ತದೆ, ಬರ್ನ್ಔಟ್ ಆಗುತ್ತೆ. ಅದು ಬರ್ನ್ಔಟ್ ನಾವು ಇಲ್ಲಿ ನೋಡ್ಬೋದು ಅದನ್ನು. ಆಮೇಲೆ ಆರ್ ಸೆವೆಂಟಿ ತ್ರೀ ಮಿಸೈಲ್ ಇರುತ್ತೆ. ಎಲ್ಲ ಮಿಸೈಲ್ಗಳಿಗೆ ನಮಗೆ ಒಂದು ಕವರ್ ಅನ್ನೋದೊಂದು ಇರ್ತದೆ, ಹೆಡ್ ಇರುತ್ತೆ. ಆ ಹೆಡ್ ಯಾವಾಗ ಏನಾದರೂ ಡಸ್ಟು, ಏನಾದರೂ ಪಕ್ಷಿಗಳು ಇವು ಅದರೊಳಗೆ ಹೋಗಬಾರ್ದು, ಅವಕ್ಕೆ ಏನಾದರೂ ಮಿಸೈಲ್ ತೊಂದರೆ ಆಗಬಾರ್ದು ಅನ್ನೋದರಿಂದ ಅದನ್ನು ಹೆಡ್ಡನ್ನು ಕ್ಯಾಪನ್ನು ಹಾಕಿರ್ತಾರೆ. ಯಾವಾಗ ಲಾಂಚ್ ಆಗುತ್ತೆ ಆ ಟೈಮದಲ್ಲಿ ಕ್ಯಾಪ್ ಅದನ್ನು ಬಿಟ್ಟು ಹೊರಗೆ ಬೀಳುತ್ತೆ. ಇದು ಲಾಂಚ್ ಮಾಡಿದಂಥ ಒಂದು ಪುರಾವೆಯನ್ನು ಹೊಂದಿದೆ. ಅದೇ ರೀತಿ ಎಫ್ ಸಿಕ್ಸ್ಟೀನ್ ಅಂತ ಒಂದು ಭಾಗವನ್ನು ಭಾರತಕ್ಕೆ ಲಭ್ಯವಾಗಿ ಆ ಭಾಗವನ್ನು ಭಾರತದ ಸೈನ್ಯವು ಪ್ರದರ್ಶಿಸಿ ಈ ನಾವು ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸಿದ್ದೇವೆ ಎನ್ನುವ ಒಂದು ವಿಚಾರವನ್ನು ಬಹಿರಂಗಪಡಿಸಿದರು. ಇಲ್ಲಿ mig ಟ್ವೆಂಟಿ ಒನ್ ಮತ್ತು ಎಫ್ ಸಿಕ್ಸ್ಟೀನ್ ಎರಡೂ ಸೂಪರ್ಸಾನಿಕ್ ಫೈಟರ್ ಜೆಟ್ಗಳು. ಅಂದರೆ ಅವು ತಮ್ಮ ಒಂದು ನಮ್ಮ ಶಬ್ದದ ವೇಗಕ್ಕಿಂತ ಹೆಚ್ಚಿಗೆ ವೇಗವಾಗಿ ಚಲಿಸುವಂಥ ಯುದ್ಧ ವಿಮಾನಗಳು, ಫೈಟರ್ ಜೆಟ್ಗಳು ಅಂತ ಹೇಳಲಾಗುತ್ತದೆ. ಆದರೆ ಅವುಗಳ ವಿಭಿನ್ನ ವೈಶಿಷ್ಟ್ಯಗಳು ಮತ್ತು ಸಾಮರ್ಥ್ಯಗಳನ್ನು ಹೊಂದಿವೆ. ವೈಶಿಷ್ಟ್ಯ ಮತ್ತು ಸಾಮರ್ಥ್ಯಗಳು ಬೇರೆ ಬೇರೆಯಾಗಿವೆ. ಅವುಗಳನ್ನು ಇಲ್ಲಿ ನೋಡಬೇಕಂದ್ರೆ MiG twenty one F sixteen size MiG twenty one small ಇದೆ, ಸಣ್ಣದು. ಎಫ್ ಸಿಕ್ಸ್ಟೀನ್ ಲಾರ್ಜ್ ಇದೆ, ದೊಡ್ಡದು. ಮ್ಯಾನುವರಬಿಲಿಟಿ ಅವನು ನಡೆಸುವಂಥದ್ದು Cobra manoeuvre and nine G manoeuvres ಹೊಂದಿವೆ. ಮಿಸೈಲ್ಸ್ ಯಾವ ಇದ್ದಾವೆ ಅಂದರೆ air to air missile, okay, ಗಾಳಿಯಲ್ಲಿ ಹೊಡೆಯುವಂಥ ಮಿಸೈಲ್ಗಳು. ಏರ್ ಟು ಗ್ರೌಂಡ್ ಮಿಸೈಲ್, ಗಾಳಿಯಿಂದ ನೆಲಕ್ಕೆ ಹೊಡೆಯುವಂಥ ಮಿಸೈಲ್ಗಳು R seventy three missile. Air interceptor missile, this ಇದನ್ನು ಮುಂದಿನ ವಿಮಾನಕ್ಕೆ ಹೊಡೆಯುವಂಥ missile. Air to air missile, ಈ ಗಾಳಿಯಲ್ಲಿ ಹೊಡೆಯುವಂಥ ಮಿಸೈಲು.
ಅದು ಸ್ಪೀಡ್, ವೇಗ, ಇದು ಎರಡು point three five two point three five ಪಟ್ ಒಂದು ಶಬ್ದದ ವೇಗಕ್ಕಿಂತ ಹೆಚ್ಚಿಗೆ ಚಲಿಸುತ್ತದೆ. Mach two point three five ಇದು ಶಬ್ದದ ವೇಗಕ್ಕಿಂತ ಎರಡು ಪಟ್ಟು ವೇಗವಾಗಿ ಚಲಿಸುತ್ತದೆ. ರೇಂಜ್, ಅದು ಎಷ್ಟು ದೂರವನ್ನು ಕ್ರಮಿಸಬಲ್ಲದು ಅನ್ನೋದು ಟ್ವೆಲ್ವ್ ಟೆನ್ ಕಿಲೋಮೀಟರ್ ಆ್ಯಂಡ್ ಇದು ನಾಲ್ಕು ಸಾವಿರದ ಎರಡುನೂರ ಹದಿನೇಳು ಕಿಲೋಮೀಟರ್. ಕಾಂಬ್ಯಾಟ್ ರೇಡಿಯಸ್, ಯುದ್ಧಕ್ಕಾಗಿ ಒಂದು ಎಷ್ಟು ತಾನು ಕ್ರಮ ಒಂದು ದೂರವನ್ನು ಚಲಿಸಬಲ್ಲದು ಅನ್ನೋದು ಮೂರುನೂರ ಎಪ್ಪತ್ತು ಕಿಲೋಮೀಟರ್, ಐದುನೂರ ನಲವತ್ತೇಳು ಕಿಲೋಮೀಟರ್. ಓವರಾಲ್ ಇದು ಥರ್ಡ್ ಜನ್ರೇಷನ್ ಒಂದು ಯುದ್ಧ ವಿಮಾನ. ಎಫ್ ಸಿಕ್ಸ್ಟೀನ್ ನಾಲ್ಕನೇ ಜನ್ರೇಷನ್ ತಲೆಮಾರಿನ ಯುದ್ಧ ವಿಮಾನ. ಇದು ಮೂರನೇ ತಲೆಮಾರಿನ ಯುದ್ಧ ವಿಮಾನ, ಇದು ನಾಲ್ಕನೇ ತಲೆಮಾರಿನ ಯುದ್ಧ. ಇವು ಎಲ್ಲವನ್ನು ಒಂದು ತುಲನೆ ಮಾಡಿ ನೋಡಿದಲ್ಲಿ ನಾವು ಈ ವೇಗ ಒಂದು ಹೆಚ್ಚಿಗೆ ಇರೋದು ಬಿಟ್ಟರೆ ಉಳಿದು ಎಲ್ಲ ಎಫ್ ಸಿಕ್ಸ್ಟೀನ್ ಹೆಚ್ಚಿಗೆ ಇರುತ್ತದೆ, ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದಾಗ್ಯೂ wing commander abhinandan varthaman ಅವರು ತಮ್ಮ ಸಾಮರ್ಥ್ಯ, ತಮ್ಮ ಸಮಯೋಚಿತ ನಿರ್ಧಾರದಿಂದ ಈ ಒಂದು ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸಿದರು ಎನ್ನುವ ಒಂದು ಹೆಗ್ಗಳಿಕೆ ಅವರಿಗೆ ಇರುತ್ತದೆ. ಅವರಿಗೆ ಇಲ್ಲಿವರೆಗೆ ತಮ್ಮ ಒಂದು ವಿಶೇಷತೆಯನ್ನು ಅವರು ಹೊಂದಿರುತ್ತಾರೆ. ಒಂದು ವಾಯುಪಡೆಯ ಒಂದು ವಿಶೇಷತೆಯನ್ನು ಅವರು ಹೊಂದಿರುತ್ತಾರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಇದನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.